ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪಾವಿತ್ರ್ಯತೆಗೆ ಧಕ್ಕೆ ತರುತ್ತಿರುವ ವ್ಯಕ್ತಿಗಳ ಹಾಗೂ ದುಷ್ಟಶಕ್ತಿಗಳ ಷಡ್ಯಂತ್ರಗಳ ವಿರುದ್ಧ ದಾಂಡೇಲಿಯಲ್ಲಿ ಬಿಜೆಪಿಯಿಂದ ಪ್ರತಿಭಟನೆ. ಎಸ್ಐಟಿ ತನಿಖೆಯ ನೆಪದಲ್ಲಿ ಪವಿತ್ರ ಧಾರ್ಮಿಕ ಕ್ಷೇತ್ರವಾದ ಧರ್ಮಸ್ಥಳದ ಪಾವಿತ್ರ್ಯತೆಗೆ ಧಕ್ಕೆ ತರುತ್ತಿರುವ ವ್ಯಕ್ತಿಗಳ ಹಾಗೂ ದುಷ್ಟಶಕ್ತಿಗಳ ಷಡ್ಯಂತ್ರಗಳ ವಿರುದ್ಧ ದಾಂಡೇಲಿ ಬಿಜೆಪಿ ಮಂಡಲದ ವತಿಯಿಂದ ಇಂದು ಸೋಮವಾರ ಮಧ್ಯಾಹ್ನ ಹನ್ನೆರಡೂವರೆ ಗಂಟೆ ಸುಮಾರಿಗೆ ನಗರದ ಸೋಮಾನಿ ವೃತ್ತದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲದ ಅಧ್ಯಕ್ಷರಾದ ಬುಧವಂತಗೌಡ ಪಾಟೀಲ್, ಬಿಜೆಪಿ ಪಕ್ಷದ ಮಾಜಿ ಅಧ್ಯಕ್ಷರಾದ ರೋಷನ್ ನೇತ್ರಾವಳಿ ಮತ್ತು ಸುಧಾಕರ್ ರೆಡ್ಡಿ, ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾದ ಅಧ್ಯಕ್ಷರಾದ ರವಿ ಗಾಂವ್ಕರ್ ಅವರು ಮಾತನಾಡಿ, ಈ ರಾಷ್ಟ್ರದ ಕೋಟ್ಯಾಂತರ ಭಕ್ತರ ಪವಿತ್ರ ಆರಾಧ್ಯ ಕ್ಷೇತ್ರವಾದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಮತ್ತು ಕ್ಷೇತ್ರದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ಅಪಪ್ರಚಾರ ನಡೆಸುತ್ತಿರುವುದು ತೀವ್ರ ಖಂಡನೀಯ. ಈ ನಾಡಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕೊಡುಗೆ ಅಪಾರವಾಗಿದೆ. ಕಳೆದ ಹನ್ನೆರಡು ಹದಿಮೂರು ವರ್ಷಗಳಿಂದ ಶ್ರೀ ಕ್ಷೇತ್ರದ ವಿರುದ್ಧ ನಿರಂತರವಾಗಿ ಅಪಪ್ರಚಾರ ನಡೆಯುತ್ತಿದೆ. ಆದರೆ ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಎಲ್ಲವನ್ನೂ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ನೋಡಿಕೊಳ್ಳುತ್ತಾರೆ ಎಂದು ಸತ್ಯ ಧರ್ಮದ ಅಡಿಯಲ್ಲಿ ಸೇವಾ ಕೈಂಕರ್ಯದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಮುಜರಾಯಿ ಇಲಾಖೆಯ ಸುಪರ್ದಿಗೆ ಬರಬೇಕೆಂಬ ಉದ್ದೇಶದಡಿ ಹತ್ತು ಹಲವು ನಾಟಕಗಳನ್ನಾಡಿದರೂ ಅಂತಿಮವಾಗಿ ಧರ್ಮಕ್ಕೆ ಗೆಲುವಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ ಕಳಂಕ ತಂದವರು ಹಾಗೂ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡಿದವರ ವಿರುದ್ಧ ಸೂಕ್ತ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಇದೇ ಸಂದರ್ಭದಲ್ಲಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ರಾಜ್ಯಪಾಲರಿಗೆ ಬರೆದ ಮನವಿಯನ್ನು ಆಹಾರ ನಿರೀಕ್ಷಕರಾದ ಗೋಪಿ ಚವ್ಹಾಣ್ ಅವರ ಮೂಲಕ ನೀಡಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾದ ಮಿಥುನ್ ನಾಯ್ಕ್ ಮತ್ತು ಗಿರೀಶ್ ಟೋಸೂರ್, ಬಿಜೆಪಿ ಮಹಿಳಾ ಮೋರ್ಚಾದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗೀತಾ ಶಿಕಾರಿಪುರ್, ಬಿಜೆಪಿ ಪಕ್ಷದ ಹಿರಿಯ ಮುಖಂಡರು, ವಿವಿಧ ಮೋರ್ಚಾಗಳ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು ಬಿಜೆಪಿ ಕಾರ್ಯಕರ್ತರು ಹಾಗೂ ಬಿಜೆಪಿ ಪಕ್ಷದ ನಗರಸಭಾ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು ಉಪಸ್ಥಿತರಿದ್ದರು.
ಸ್ಥಳ ಕ್ಷೇತ್ರಕ್ಕೆ ಒಳಗೆ ಹೋಗಿ ಬರುವಾಗ ಮೂರೇ ಜನ ಇದ್ರು. ಅವಳು ಅನನ್ಯ ಭಟ್ ಬಂದಿಲ್ಲ, ಅವಳನ್ನ ರೇಪ್ ಮಾಡಿ ಅವಳನ್ನ ಕೊಲೆ ಮಾಡಿ ಹುದುಗಿಟ್ಟಾರ ಅನ್ಕೊಂಡು ಈ ರೀತಿಯ ಪುಕಾನುಪುಂಕವಾಗಿ ಇವರು ಸುಳ್ಳನ್ನ ಹಬ್ಬಿಸ್ತಾ ಹೋದ್ರು. ನೋಡಿ ಬಂಧುಗಳೇ, ನಾವು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ನಾವು ನಮ್ದು ಭಕ್ತಿ, ನಮ್ದು ನಂಬಿಕೆ ಎಷ್ಟೋ ಇರ್ಬೋದು. ಆದರೆ ಈಗ ಬೇರೆ ಜನ, ಅದಕ್ಕೆ ಆಗದಂಥ ಜನ ಈ ಷಡ್ಯಂತ್ರದ ಬಗ್ಗೆ ಸುಳ್ಳು ಸುಳ್ಳು ಅಪವಾದವನ್ನುಗಳನ್ನ ಹಾಕಿ ಅದನ್ನ ಯಾವುದೇ ಪ್ರಕರಣವನ್ನ ತನಿಖಾಧಿಕಾರಿಗಳಿಗೆ ಕೊಡದೇನೆ ಒಂದು ನೆರೆಟಿವ್ ಅನ್ನ ಉಂಟು ಮಾಡ್ತಾರಲ್ಲ, ನಂತರ ನಾವು ಆ ಒಂದು ಅಪ ನಿರಪರಾಧಿ ವ್ಯಕ್ತಿ, ಆ ನಿರಪರಾಧಿ ವ್ಯಕ್ತಿ ನಾನು ಅಂಥವನು ಅಲ್ಲ ಅನ್ನೋದಕ್ಕಾಗಿ ಸಾಕ್ಷಿಯನ್ನ ಪುರಾವೆಯನ್ನ ಕಲೆಕ್ಟ್ ಮಾಡಬೇಕಾಗತ್ತೆ. ಇಂಥ ಒಂದು ಪ್ರಕರಣದಲ್ಲಿ ಅಲ್ಲಿ ಒಬ್ರು ಸಿಕ್ಕರು, ಅವರಿಗೆ ಅನಾಮಿಕವಾದಂತಹ ಒಬ್ಬ ಬುರುಡೆ ಚೆನ್ನಯ್ಯ ಅಂತ ವ್ಯಕ್ತಿ ಸಿಕ್ಕ. ಆ ಬುರುಡೆ ಚೆನ್ನಯ್ಯ ವ್ಯಕ್ತಿ ಅದೇ ಮಹೇಶ್ ಶೆಟ್ಟಿ, ಮಹೇಶ್ ಶೆಟ್ಟಿ ಮನೆಯಲ್ಲಿ ಉಳ್ಕೊಳ್ತಿದ್ದ. ಅವನು ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಹದಿನೈದು ವರ್ಷದಿಂದ ಆ ಬಂಟ್ವಾಳ ಕ್ಷೇತ್ರದಲ್ಲಿ ಇಲ್ಲ. ಆದ್ರೆ ಅವನನ್ನು ಕರ್ಕೊಂಡು ಬಂದ್ರು. ಅವನು ಹೇಳಿದ, ಹೀಗೆ ನಾನು ಸುಮಾರು ಒಂದು ಸಾವಿರ ಒಂದೂವರೆ ಸಾವಿರ ಹೆಣವನ್ನ ಹೂತಿಟ್ಟಿದ್ದೇನೆ, ಆತ್ಮಹತ್ಯೆ ಮಾಡಿದಂತಹ ಹೆಣಗಳನ್ನ ಹಾಗೂ ಬಲಾತ್ಕಾರ ಮಾಡಿರ್ತಕ್ಕಂಥ ಕೇಸ್ಗಳನ್ನ ಅಂತ ಹೆಣಗಳನ್ನ ನಾನು ಹೂತಿಟ್ಟಿದ್ದೇನೆ ಅನ್ನುವಂಥ ಮಾತನ್ನು ಹೇಳಿದ್ರು. ಆಯ್ತು, ಅವನು ಹೂತಿಟ್ಟಿದ್ದ ಅಂದ್ಮೇಲೆ ಅವನಿಗೆ ನೀ ಎಲ್ಲಿಂದ ಬಂದಿಯಪ್ಪ, ಎಲ್ಲಿ ಸ್ವಲ್ಪ ಅದರ ಬಗ್ಗೆ ಈಗ ನಾನು ಹೇಳ್ಬೋದು, ನಾನು ಆರ್ ವಿ ದೇಶಪಾಂಡೆ ಅವ್ರ ಮನೆ ಕೆಳಗೆ ನಾಲ್ಕು ಶವವನ್ನು ಹೂತಿಟ್ಟಿದ್ದೇನೆ ಅನ್ಕೊಂಡು ನನಗೆ ಎಸ್ ಐ ಟಿ ಕೊಡ್ತಾರಾ, ಎಸ್ ಐ ಟಿ ತನಿಖೆಯನ್ನು ಮಾಡ್ತಾರಾ? ಮೊದಲು ಸಿದ್ದರಾಮಯ್ಯ ಅವರು ಹೇಳಿದ್ರು ಇದೇನು ದೊಡ್ಡ ಪ್ರಕರಣ, ಅದಕ್ಕೆ ಸಿ ಐ ಟಿ ಕೊಡ್ಬೇಕು ಕೊಡ್ಬೇಕು ಅನ್ಕೊಂಡು ಮಾತನ್ನು ಹೇಳಿದ್ರು. ಆದ್ರೆ ಕೆಲ ದಿನಗಳಲ್ಲಿ ಅವರು S I T S I ಟಿಗೆ ಆ ತನಿಖೆಯನ್ನ ಸಿದ್ದರಾಮಯ್ಯ ಅವರು ಕೊಟ್ಬಿಟ್ರು. ಇದನ್ನು ಅಷ್ಟು ಬೇಗ ಬೆಳವಣಿಗೆ ಆಗಿದ್ದು ಹೆಂಗೆ ಅನ್ನುವಂಥದ್ದು ಇದು ತನಿಖೆ ಆಗಬೇಕಾಗಿದೆ. ಆಯ್ತು, ಅವರು ಎಸ್ ಐ ಟಿ ಕೊಟ್ರು. ಅವರು ಎಸ್ ಐ ಟಿ ಕೊಟ್ಟ ನಂತರ ಅವರು ಹದಿಮೂರು ಪಾಯಿಂಟ್ಗಳನ್ನ ಅವರು ಅಲ್ಲಿ ಐಡೆಂಟಿಫಿಕೇಶನ್ ಮಾಡಿದ್ರು. ಈ ಹದಿಮೂರು ಪಾಯಿಂಟ್ ಅಲ್ಲಿ ಆ ಅನಾಮಿಕ ವ್ಯಕ್ತಿ ಚೆನ್ನಯ್ಯ, ಬುರುಡೆ ಚೆನ್ನಯ್ಯ ಹೇಳ್ತಾ ಇದ್ದಾನೆ, ಈ ಹದಿಮೂರು ಪ್ಲೇಸ್ಗಳಲ್ಲಿ ಹೆಣಗಳು ಹುಟ್ಟಿದ್ದಾರೆ, ಹೂತಿಟ್ಟಿದ್ದಾನೆ ಅನ್ಕೊಂಡು. ಆಯ್ತು, ಒಂದಾಯ್ತು, ಎರಡಾಯ್ತು, ಮೂರಾಯ್ತು, ನಾಲ್ಕಾಯ್ತು. ನಾವು ಹಿಂದೂಗಳು ಇದನ್ನು ನೋಡ್ತಾ ಇದ್ದೇವೆ, ಕಳೆದ ಒಂದು ಹನ್ನೆರಡು ವರ್ಷ ನೋಡ್ತಾ ಇದ್ದೇವೆ. ಈ ರೀತಿಯ ನಮ್ಮ ದೇಶದ ಒಂದು ಧಾರ್ಮಿಕ ಕೇಂದ್ರಗಳ ಬಗ್ಗೆ ಈ ರೀತಿಯ ಒಂದು ಇವರು ಷಡ್ಯಂತ್ರವನ್ನು ಮಾಡಿ ಈ ರೀತಿಯ ಒಂದು ಅಪನಂಬಿಕೆಯನ್ನು ಉಂಟು ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಅಂತ ಒಂದು ನಿರಪರಾಧಿ, ಅಂತ ಸೌಮ್ಯ ಸ್ವಭಾವದ ಒಂದು ಧರ್ಮಾಧಿಕಾರಿಗಳ ಬಗ್ಗೆ ಇವರು ಯಾವ ಯಾವ ರೀತಿಯಲ್ಲಿ ನಿಂದನಾತ್ಮಕವಾದಂತಹ ಮಾತನ್ನು ಹೇಳಿದ್ರು ಅನ್ನೋದು ನಾವು ನೋಡ್ಬೇಕಾಗಿದೆ. ಇವತ್ತು ಆ ಬುರುಡೆ ಪ್ರಕರಣದಲ್ಲಿ ಇವತ್ತು ಅವ್ರಿಗೆ ಬುರುಡೆಗಳು ಸಿಕ್ಕಿಲ್ಲ, ಹದಿಮೂರು ಪಾಯಿಂಟ್ಗಳನ್ನು ಮಾಡಿದ್ರು, ಆ ಬುರುಡೆ ಸಿಕ್ಕಿಲ್ಲ. ಅಂದಮೇಲೆ ಎಸ್ ಐ ಟಿ ಅವರೇ ತಾವೇ ಖುದ್ದಾಗಿ ಹದಿನಾಲ್ಕು, ಹದಿನೈದು, ಹದಿನಾರನಲ್ಲಿ ಮಾಡಿ ಅನ್ಕೊಂಡು, ಯಾಕಂದ್ರೆ ಅವ್ನು ಬುರುಡೆ ಇಟ್ಕೊಂಡ್ ಬಂದ, ಆ ಬುರುಡೆ ಎಲ್ಲಿಂದ ಬಂತು, ಎಲ್ಲಿಂದ ಹುಟ್ಟಾಗಿದೆ, ಇದು ಯಾವುದು ಸಾಕ್ಷ್ಯ ಇಲ್ಲ. ಇದಕ್ಕೆ ಆ ಬುರುಡೆಯನ್ನ ಇದೇ ಮಟ್ಟನ್ನವರ್ ಮತ್ತೆ ಈ ಮಹೇಶ್ ಶೆಟ್ಟಿ ಅವರು ಅವನ ಕೈಲಿ ಕೊಟ್ಟು ಅವನಿಗೆ ದಿಲ್ಲಿಯಲ್ಲೇ ಅಡ್ಡಾಡಿಸಿ ಅದನ್ನ ಒಂದು ಬುರುಡೆಯನ್ನ ಕೈಲಿ ತಗೊಂಡು ಕೋರ್ಟಿಗೆ ಕೊಟ್ಟು ಮತ್ತೊಂದು ಬುರುಡೆಯನ್ನ ಹದಿನೈದನೇ ಪಾಯಿಂಟ್ ಅಲ್ಲಿ ಹೂತು ಹಾಕಿ ಇದನ್ನ ಇವರು ಈ ರೀತಿಯ ಒಂದು ಮೋಸದ ಕೆಲಸವನ್ನು ಮಾಡಿದ್ರು. ನಾವು ಒಂದು ಫೇಸ್ಬುಕ್ ನಲ್ಲಿ ಏನಾದ್ರೂ ಒಂದು ನಾವು ಕಮೆಂಟ್ಗಳನ್ನ ಹಾಕಿದ್ರೆ, ನಾವು ಫೇಸ್ಬುಕ್ ನಲ್ಲಿ ಅಥವಾ ಸಾಮಾಜಿಕ ಜಾಲತಾ ಜಾಲತಾಣಗಳಲ್ಲಿ ನಾವು ಏನಾದ್ರೂ ಪೋಸ್ಟ್ಗಳನ್ನು ಮಾಡಿದ್ರೆ ಪೊಲೀಸರು ನಮ್ಗೆ ಹೆಂಗೆ ಹೆಂಗೆ ಅವರು ತಮ್ಮ ಸ್ವಯಂ ಪ್ರೇರಿತವಾಗಿ ವಾಗಿ ಪ್ರಕರಣವನ್ನ ನಮ್ಮಲ್ಲಿ ದಾಖಲಿಸಿ ನಮ್ಮನ್ನು ಜೈಲಿಗೆ ಹೆಂಗೆ ಅಂಟಿಸ್ತಾರೆ. ಅದೇ ರೀತಿಯ ಪ್ರಕರಣ ಈ ಕೇಸ್ನಲ್ಲಿ ಇವರು ಮಾಡಿದ್ರ. ಅವ್ರು ಬಂದ್ ಬಂದ್ ಹೇಳ್ದ, ನಾ ಇಷ್ಟು ಹೂತು ಹಾಕಿದ್ದೇನೆ, ಆಯ್ತು ಎಸ್ ಐ ಟಿ ಮಾಡಿದ್ರು, ತನಿಖೆ ಶುರು ಮಾಡಿದ್ರು. ಈ ರೀತಿ ಆಗತ್ತಾ? ಅಷ್ಟರ ಮಧ್ಯದಲ್ಲಿ ಮುಲ್ಲಾ ಸಮೀರ್ ಅನ್ನೋಂಥ ಒಬ್ಬ ಮನುಷ್ಯನಿಗೆ ಹೈರ್ ಮಾಡ್ಕೊಂಡ್ರು. ಮುಲ್ಲಾ ಸಮೀರ್ ಇರುವುದು ಬೆಂಗಳೂರಲ್ಲಿ, ಅವನು ಬಂಡವಾಳ ದಕ್ಷಿಣ ಕನ್ನಡ, ಈ ಉತ್ತರ ಕನ್ನಡ ಅವನಿಗೇನೂ ಗೊತ್ತಿಲ್ಲ. ಅವನನ್ನ ಬೆಂಗಳೂರಿಂದ ಕರ್ಕೊಂಡ್ ಬಂದ್ರು. ಬೆಂಗಳೂರಲ್ಲಿ ಅವನದು ಯೂಟ್ಯೂಬ್ ಚಾನಲ್ಗೆ ಒಂದು ಯೂಟ್ಯೂಬ್ ಚಾನಲ್ಗೆ ಇವರು ಆ ಪ್ರಕರಣವನ್ನ ಇವರು ಎಲ್ಲ ಸೇರಿ ಹೇಳಿದ್ರು. ನೋಡಿ, ಆ ಇವತ್ತು ನಮ್ ಮೊನ್ನೆ ಕೇಳ್ತಾ ಇದ್ದೆ, ಆ ಯೂಟ್ಯೂಬ್ ಯೂಟ್ಯೂಬರ್ನ ಆ ಯೂಟ್ಯೂಬ್ನಲ್ಲಿ ಅದು ಪ್ರಸಾರ ಆದ ನಂತರ ಮಿಲಿಯನ್ ಗಟ್ಟಲೆ ವ್ಯೂವರ್ಸ್ಗಳು ಅಲ್ಲಿ ಬಂದಿದ್ದಾರೆ. ಅವನು ಆ ವಿಡಿಯೋ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಒಂದು ಡಿಸ್ಕ್ಲೇಮರ್ ಅಂತ ಬರ್ತದ. ಆ ಡಿಸ್ಕ್ಲೇಮರ್ ಅಲ್ಲಿ ಅವನು ಹೇಳಿದಾನೆ, ಅದರಲ್ಲಿ ಏನಂತ ಹೇಳಿದಾನೆ, ಈ ಪ್ರಕರಣದಲ್ಲಿ ಯಾವುದು ಸತ್ಯಾಸತ್ಯತೆ ಇಲ್ಲ, ನನಗೆ ಕೆಲವೊಂದು ಜನ ಮಾಹಿತಿ ಕೊಟ್ಟಿದ್ದಾರೆ, ಆ ಮಾಹಿತಿಯನ್ನ ಆಧಾರವಾಗಿಟ್ಕೊಂಡು ಈ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ ಅನ್ಕೊಂಡು. ಆದ್ರೆ ಜನ ಆ ನಾಲ್ಕು ಸೆಕೆಂಡ್ ಆ ಡಿಸ್ಕ್ಲೇಮರ್ ಅನ್ನು ನೋಡ ನೋಡದೇನೆ ಆ ಪೂರ ವಿಡಿಯೋ ಮೂವತ್ತೇಳು ನಿಮಿಷದ ವಿಡಿಯೋವನ್ನು ನೋಡ್ಕೊಂಡು ಇಡೀ ದೇಶದಲ್ಲಿ ಒಂದು ಸಂಚಲನ ಉಂಟು ಮಾಡ್ತಾರಲ್ಲ, ಈ ದೇಶದ ಒಂದು ಧಾರ್ಮಿಕ ಕೇಂದ್ರಗಳನ್ನ ಧ್ವಸ್ತ ಮಾಡುವಂತಹ, ದಾಳಿ ಮಾಡುವಂತ ಕೆಲಸವನ್ನು ಮಾಡ್ತಾ ಇದಾರಲ್ಲ. ಈ ಮೊದಲು ರಾಮ ಮಂದಿರದ ಬಗ್ಗೆನೂ ಇದೇ ರೀತಿ. ಯಾಕಂತ ಹೇಳಿದ್ರೆ ಧರ್ಮಾಧಿಕಾರಿಗಳು ಮೊದಲೇ ಹೇಳ್ತಿದ್ರು, ನಾವು ಶಾಂತವಾಗಿದ್ದೇವೆ, ನಾವು ನಮ್ಮ ನಮ್ಮ ನಾವು ಎದರಲ್ಲಿ ತಪ್ಪುಗಳನ್ನ ಮಾಡಿಲ್ಲ, ಇದನ್ನೆಲ್ಲ ನಾವು ಮಂಜುನಾಥ ಸ್ವಾಮಿಯವರು ನೋಡ್ತಾರೆ, ಅಣ್ಣಪ್ಪ ಅವರು ಇದ್ದಾರೆ ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಇವತ್ತು ನಾವು ಪ್ರತಿಭಟನೆಯನ್ನು ಸಾಂಕೇತಿಕವಾಗಿ ಮಾಡ್ತಾ ಇದ್ದೇವೆ. ಆದ್ರೆ ಆ ಒಂದು ಪ್ರಕರಣವನ್ನ, ಈ ನ್ಯಾಯವನ್ನು ಕೊಟ್ಟಿದ್ದು ಯಾರಂತ ಹೇಳಿದ್ರೆ ಆ ಅಣ್ಣಪ್ಪ ದೇವರು ಅನ್ಕೊಂಡು ಈ ಮಾತಲ್ಲಿ ಈ ಸಮಯದಲ್ಲಿ ಹೇಳಿ ಬಡಿಸ್ತಾ ಇದ್ದಾನೆ. ಬಂಧುಗಳೇ, ಆ ಧರ್ಮಾಧಿಕಾರಿಗಳು ಒಂದು ಪರ್ಯಾಯ ಸರ್ಕಾರದ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಸಾಮಾಜಿಕ ಕೆಲಸಗಳನ್ನು ನೋಡ್ಬೇಕು ನೀವು. ಅಲ್ಲಿ ಈ ಸ್ವಸಹಾಯ ಗುಂಪುಗಳಿದಾವೆ. ಈ ಸಹ ಸಹಾಯ ಸುಮಾರು ಆರು ಲಕ್ಷ, ಈ ರಾಜ್ಯದಲ್ಲಿ ಆರು ಲಕ್ಷ ಸ್ವ ಸ್ವಸಹಾಯ ಗುಂಪುಗಳಿದಾವೆ. ಅವುಗಳಲ್ಲಿ ಸುಮಾರು ಎಪ್ಪತ್ತು ಸಾವಿರ ಕುಟುಂಬಗಳಿದಾವೆ. ಅವರನ್ನ ಈ ದಿನಗಳಲ್ಲಿ ಸಾಲಗಳನ್ನು ಸಾಲಗಳು ಸಿಗುವಂತ ಈ ಸಿಗದೇ ಇರುವಂತ ಈ ಸಮಯದಲ್ಲಿ ಅವರು ಐವತ್ತು ಸಾವಿರದಿಂದ ಐದು ಲಕ್ಷದವರೆಗೆ ಅಲ್ಲಿ ಸ್ವಸಹಾಯ ಗುಂಪಿನವರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಸುಮಾರು ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಲಕ್ಷ ಕೋಟಿ ರೂಪಾಯಿಯನ್ನು ಅವರು ಸಾಲದ ಮೂಲಕ ಕೊಟ್ಟಿದ್ದಾರೆ. ಅವರು ಇಲ್ಲ ಅವಳಿಗೆ ಸುಮ್ ಸುಖ ಸುಖ ಸುಮ್ಮನೆ ಅವಳು ಹೇಳಿದ್ಲು, ನನ್ನ ಮಗಳು ಇಲ್ಲಿ ತಿರ್ಕೊಂಡಿದ್ದಾಳೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ, ರೇಪ್ ಮಾಡಿದಾರೆ ಅನ್ಕೊಂಡು. ಇವತ್ತು ಅವಳು ಹೇಳ್ತಿದ್ದಾಳೆ ಅಂತದ್ದು ಏನಿಲ್ಲ, ನನ್ ನಾನು ಒಬ್ನ ನಾನು ಕೇವಲ ಇಲ್ಲಿ ಒಂದು ಸೂತ್ರ ಪಾತ್ರಧಾರಿ, ನನ್ನ ಕೇಳ ನನ್ನ ಹಿಂದೆ ಸೂತ್ರಧಾರಿಗೆ ಇದ್ದಾರೆ, ಅವ್ರನ್ನ ತನಿಖೆ ಪಡಿಸಿ ನನ್ನನ್ನು ಬಿಟ್ಟುಬಿಡಿ ಅನ್ಕೊಂಡು.
dharmasthala ವಿರುದ್ಧ ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂದ್ರೆ ನಿರಂತರವಾಗಿ ಅದು ಇವತ್ತಲ್ಲ, ದಕ್ಷಿಣ ಕನ್ನಡ ಭಾಗದಲ್ಲಿ dharmasthala ಇರ್ಬೋದು, ಉಡುಪಿಯ ಅಷ್ಟಮಠಗಳು ಇರ್ಬೋದು, ಶೃಂಗೇರಿ ಶಾರದಾ ಪೀಠ ಇರ್ಬೋದು, ಅಲ್ಲಿರುವಂತಹ ಎಲ್ಲಾ ದೇವಸ್ಥಾನಗಳು ಅಲ್ಲಿ ಜನರಲ್ಲಿ ಶ್ರದ್ಧೆಯನ್ನ ನಿರ್ಮ ನಿರ್ಮಾಣ ಮಾಡಿ ಹಿಂದೂಗಳಲ್ಲಿ ಏನು ಜಾಗೃತಿಯನ್ನ ತಂದಿದ್ದಾವೆ, ಅದರ ವಿರುದ್ಧವಾಗಿ ಈ ದೇಶ ವಿರೋಧಿ ಶಕ್ತಿಗಳು, ನಕ್ಸಲ್ ವಿಭಾಗದಲ್ಲಿ ಕೆಲಸ ಮಾಡಿದಂಥವ್ರು, ಈ ಕಮ್ಯುನಿಸ್ಟರು, ಅದೇ ರೀತಿ ಇವರಿಗೆಲ್ಲ ನೈತಿಕವಾಗಿ ರಾಜಕೀಯವಾಗಿ ಬೆಂಬಲ ಕೊಡುವಂತ ಕಾಂಗ್ರೆಸ್ಸಿನ ಹೈಕಮಾಂಡ್. ಇವತ್ತು ನಾವು ನೋಡ್ತಾ ಇದ್ದೀವಿ, ರಾತ್ರೋರಾತ್ರಿ ಎಸ್ I ಟಿಯನ್ನು ರಚನೆ ಮಾಡಿದರು. ಅದಕ್ಕಿಂತ ಮೊದಲು ಗೃಹ ಮಂತ್ರಿ ಗುರ್ತಿಲ್ಲ, ಉಪಮುಖ್ಯಮಂತ್ರಿ ಗುರ್ತಿಲ್ಲ. ಯಾಕಂದ್ರೆ ಹಿಂದೂ ವಿರೋಧಿ ನೀತಿಯನ್ನ ತಳೆದಿರುವಂತ ಸಿದ್ದರಾಮಯ್ಯ, ಅದರ ಹಿಂದೆ ಇರುವಂತ ಅವರ ಮಾರ್ಗದರ್ಶಕರು ಈ ಎಸ್ ಐ ಟಿ ರಚನೆಯಲ್ಲಿ ಸ್ಪಷ್ಟವಾಗಿ ಎದ್ದು ಕಾಣ್ತಾರೆ ಅನ್ನುವಂಥದ್ದು ಭಾರತೀಯ ಜನತಾ ಪಕ್ಷದ ಆರೋಪ ಆಗಿದೆ. ಈ ಶಕ್ತಿಗಳ ಕೆಲಸ ಮಾಡ್ತಾ ಇದ್ದಾವೆ. ಅದರಲ್ಲಿ ನಮ್ಮ ಸಿದ್ದರಾಮಯ್ಯ ಅಂತ ಮುಖ್ಯಮಂತ್ರಿಗಳು ಬಂದಿರಬೇಕಾದ್ರೆ ಇವೆಲ್ಲ ಯಾವಾಗೂ ಆಗ್ತಾ ಇರ್ತವೆ. ಗೋಕರ್ಣ ಇರ್ಬೋದು, ಅಷ್ಟಮಠಗಳ ಮಠಗಳಿರ್ಬೋದು, ಈ dharmasthala ಇರ್ಬೋದು, ಇವೆಲ್ಲರೂ ಕೂಡ ನಮ್ಮ ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ತರಬೇಕು ಅಂತ ಇವ್ರದ್ದೆಲ್ಲ ಆಸೆ. ಯಾಕಂತೇಳಿದ್ರೆ ಅವರಿಗೆ ಆ ಆ ಸಂಸ್ಥೆಗಳು ಏನು ಕೆಲಸ ಮಾಡ್ತಾ ಇದ್ದಾವೆ, ಸಮಾಜ ಅಭ್ಯುದಯ ಕೆಲಸ, ಅದು ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ನಾವು ನೋಡ್ತೀವಿ ಸರ್ಕಾರ ಸುಪರ್ದಿಯಲ್ಲಿರುವಂಥ ದೇವಸ್ಥಾನಗಳ ಅವ್ಯವಸ್ಥೆ ಮತ್ತು ಧರ್ಮಸ್ಥಳಕ್ಕೆ ಹೋಗಿದ್ರೆ ಎಷ್ಟು ಸುವ್ಯವಸ್ಥೆ ಇರ್ತದೆ ಅಂತೇಳಿ ಜನರಿಗೆ ಅರಿವಿದೆ.
ಸಾನ್ನಿಧ್ಯ ಈ ಧರ್ಮಸ್ಥಳಕ್ಕೆ ಕಳಂಕ ತರುವಂತ ಏನು ಒಂದು ಪ್ರಸಂಗ ನಡೆದಿದೆ. ಅದರಲ್ಲಿಯೂ ಮುಖ್ಯವಾಗಿ ಧರ್ಮದರ್ಶಿಗಳು ಆದಂತ ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಅವರ ಅವರ ಒಂದು ವ್ಯಕ್ತಿತ್ವಕ್ಕೆ ತೇಜೋವಧಿ ಆಗುವಂತ ಏನು ಒಂದು ಕೆಲಸ ನಡೆದಿದೆ. ಇದು ಯಾರು ಎಡಪಂಥೀಯರಿರ್ಬೋದು, ಹಿಂದೂ ವಿರೋಧಿಗಳಿರ್ಬೋದು, ಅನ್ಯ ಕೋಮಿನವರು ಇರ್ಬೋದು, ಯಾರೇ ಇರಲಿ, ಈ ಒಂದು ಪ್ರಸಂಗದ ನಡುವೆ ಅಕಸ್ಮಾತ್ ಆಗಿ ಒಂದು ಅನಾಮಧೇಯ ವ್ಯಕ್ತಿ ಮಾಸ್ಕ್ ಧಾರಿ ಈ ಒಂದು ಚಿತ್ರಣದಲ್ಲಿ ಬಂದು ತಲೆಗೂಡ ಹಿಡ್ಕೊಂಡು ಕೋರ್ಟ್ ಮೆಟ್ಟಿಲಲ್ಲಿ ಪೊಲೀಸರ ಮುಖಾಂತರ ನಾನು ನೂರಾರು ಶವಗಳನ್ನು ಧರ್ಮಸ್ಥಳದಲ್ಲಿ ಹೊತ್ತಿಟ್ಟಿದ್ದೇನೆ, ಅದಕ್ಕೆ ನನ್ನ ಕಡೆ ಪುರಾವೆಗಳಿವೆ, ಆ ಒಂದು ಶವಗಳು ಅತ್ಯಾಚಾರ ಇರ್ಬೋದು ಹಾಗೂ ನದಿಯಲ್ಲಿ ತೇಲಿ ಬಂದಂತ ಶವಗಳಿರ್ಬೋದು, ನಾನು ಅದನ್ನ ಗುರುತಿಸಬಲ್ಲೆ ಎಂದು ಹೇಳಿದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಯಾರೋ ಒಂದು ಒತ್ತಡಕ್ಕೆ ಮಣಿದು ಈ ಒಂದು ತನಿಖೆಯನ್ನು ಎಸ್ ಐ ಟಿಗೆ ಹಸ್ತಾಂತರಿಸಿದ ಮೇಲೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ದಿನಗಳ ತನಕ ನಡೆದಂತ ಒಂದು ಪ್ರಸಂಗ. ಈ ಪ್ರಸಂಗದಲ್ಲಿ ಅವನು ಅನಾಮಧೇಯ ವ್ಯಕ್ತಿ, ಇದು ಅವನ ಹೆಸರು ಮಾಧ್ಯಮದಲ್ಲಿ ಬಂದಿದೆ ಚಿನ್ನಯ್ಯ ಅಂತ. ಅವನು ಮೂಲತಃ ಕರ್ನಾಟಕದವನಾಗಿದ್ರು. ಸಾನ್ನಿಧ್ಯ ಈ ಧರ್ಮಸ್ಥಳಕ್ಕೆ ಕಳಂಕ ತರುವಂತ ಏನು ಒಂದು ಪ್ರಸಂಗ ನಡೆದಿದೆ. ಅದರಲ್ಲಿಯೂ ಮುಖ್ಯವಾಗಿ ಧರ್ಮದರ್ಶಿಗಳು ಆದಂತ ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ ಅವರ ಅವರ ಒಂದು ವ್ಯಕ್ತಿತ್ವಕ್ಕೆ ತೇಜೋವಧಿ ಆಗುವಂತ ಏನು ಒಂದು ಕೆಲಸ ನಡೆದಿದೆ. ಇದು ಯಾರು ಎಡಪಂಥೀಯರಿರ್ಬೋದು, ಹಿಂದೂ ವಿರೋಧಿಗಳಿರ್ಬೋದು, ಅನ್ಯ ಕೋಮಿನವರು ಇರ್ಬೋದು, ಯಾರೇ ಇರಲಿ, ಈ ಒಂದು ಪ್ರಸಂಗದ ನಡುವೆ ಅಕಸ್ಮಾತ್ ಆಗಿ ಒಂದು ಅನಾಮಧೇಯ ವ್ಯಕ್ತಿ ಮಾಸ್ಕ್ ಧಾರಿ ಈ ಒಂದು ಚಿತ್ರಣದಲ್ಲಿ ಬಂದು ತಲೆಗೂಡ ಹಿಡ್ಕೊಂಡು ಕೋರ್ಟ್ ಮೆಟ್ಟಿಲಲ್ಲಿ ಪೊಲೀಸರ ಮುಖಾಂತರ ನಾನು ನೂರಾರು ಶವಗಳನ್ನು ಧರ್ಮಸ್ಥಳದಲ್ಲಿ ಹೊತ್ತಿಟ್ಟಿದ್ದೇನೆ, ಅದಕ್ಕೆ ನನ್ನ ಕಡೆ ಪುರಾವೆಗಳಿವೆ, ಆ ಒಂದು ಶವಗಳು ಅತ್ಯಾಚಾರ ಇರ್ಬೋದು ಹಾಗೂ ನದಿಯಲ್ಲಿ ತೇಲಿ ಬಂದಂತ ಶವಗಳು ಇರ್ಬೋದು, ನಾನು ಅದನ್ನ ಗುರುತಿಸಬಲ್ಲೆ ಎಂದು ಹೇಳಿದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಯಾರೋ ಒಂದು ಒತ್ತಡಕ್ಕೆ ಮಣಿದು ಈ ಒಂದು ತನಿಖೆಯನ್ನು ಎಸ್ I ಟಿಗೆ ಹಸ್ತಾಂತರಿಸಿದ ಮೇಲೆ ಸುಮಾರು ಇಪ್ಪತ್ತು ಇಪ್ಪತ್ತೈದು ದಿನಗಳ ತನಕ ನಡೆದಂತ ಒಂದು ಪ್ರಸಂಗ. ಈ ಪ್ರಸಂಗದಲ್ಲಿ ಅವನು ಅನಾಮಧೇಯ ವ್ಯಕ್ತಿ, ಇದು ಅವನ ಹೆಸರು ಮಾಧ್ಯಮದಲ್ಲಿ ಬಂದಿದೆ, ಚಿನ್ನಯ್ಯ ಅಂತ. ಅವನು ಮೂಲತಃ ಕರ್ನಾಟಕದವನಾಗಿದ್ರು. ಸಂಜಿಗೆ ಅನೇಕರು ಕಾರಣರಿರ್ಬೋದು, ಕಾರಣದ ಕೈಗಳು ಯಾರಲ್ಲಿ ಈಗಾಗಲೇ ಉಪಮುಖ್ಯಮಂತ್ರಿಗಳಾದಂತ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇದೊಂದು ಧರ್ಮಸ್ಥಳದ ಬಗ್ಗೆ ಷಡ್ಯಂತ್ರ ನಡೆದಿದೆ, ಇದಕ್ಕೆ ತನಿಖೆ ಆಗ್ಬೇಕೆಂದು ಹೇಳಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ, ಈ ಒಂದು ತನಿಖೆಯನ್ನ ನೀವು ಎನ್ I A ಕೇಂದ್ರ ಸರ್ಕಾರದ ಸ್ವಾಮಿತ್ವದಲ್ಲಿರುವಂತ ತನಿಖೆಗೆ ಅಂದ್ರೆ ಎನ್ I A ಅಥವಾ ಸಿಬಿಐ ಕೊಡಬೇಕು. ಯಾಕಂದ್ರೆ ಇಲ್ಲಿ ಕಾರಣದ ಮಾಸ್ಕ್ಧಾರಿಗಳು ರಾಜಕೀಯ ವ್ಯಕ್ತಿಗಳಿರ್ಬೋದು, ಎಡಪಂಥೀಯರು ಇರ್ಬೋದು, ಹಾಗೂ ಇನ್ನು ಅನೇಕ ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಇರ್ಬೋದು, ಅವರೆಲ್ಲ ಮುಖ ಹೊರಗೆ ಬರಬೇಕು. ಧರ್ಮಸ್ಥಳ ಮೇಲೆ ಇಟ್ಟಂತ ಎಲ್ಲ ಹಿಂದೂಗಳ ಭಾವನೆ ಹಾಗೆ ಕಾಯಂ ಉಳಿಯಬೇಕು. ಧರ್ಮದರ್ಶಿಗಳು ಈ ಒಂದು ಧರ್ಮಸ್ಥಳದ ಹೆಸರಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಎಲ್ಲ ಇಡೀ ನಮ್ಮ ಕರ್ನಾಟಕದ ಹಾಗೂ ಧರ್ಮಸ್ಥಳದ ಸುತ್ತಮುತ್ತಲಿನ ಕೆರೆಯನ್ನು ತುಂಬಿಸುವ ಒಂದು ನಿಟ್ಟಿನಲ್ಲಿ ಈಗಾಗಲೇ ಸುಮಾರು ನೂರು ನೂರಕ್ಕೂ ಮೀರಿ ಹೆಚ್ಚು ಕೆರೆಗಳನ್ನು ತುಂಬಿಸಿ ಕೃಷಿಗೆ ಫಲವತ್ತಾದ ನೀರನ್ನು ಪೂರೈಸುವಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ. ವಿಷಯ: ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವ ಖಂಡಿಸಿ ರಾಜ್ಯ ರಾಜ್ಯಾದ್ಯಂತ ಪ್ರತಿಭಟನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳವು ಕೇವಲ ಕರ್ನಾಟಕದಲ್ಲದೆ ದೇಶಾದ್ಯಂತ ಕೋಟ್ಯಾಂತರ ಭಕ್ತಾದಿಗಳನ್ನು ಹೊಂದಿರುತ್ತದೆ. ಈ ಕ್ಷೇತ್ರಕ್ಕೆ ದಿನನಿತ್ಯ ಲಕ್ಷಾಂತರ ಲಕ್ಷಾಂತರ ಮಂದಿ ಭಕ್ತಾದಿಗಳು ಆಗಮಿಸುತ್ತಾರೆ. ಹಿಂದೂಗಳಿಗೆ ಇದು ಪ್ರಮುಖ ಧಾರ್ಮಿಕ ಶ್ರದ್ಧೆಯ ಕೇಂದ್ರವಾಗಿರುತ್ತದೆ. ಹಿಂದೂಗಳ ಧಾರ್ಮಿಕ ಭಾವನೆಯನ್ನು ಅಪಮಾನಿಸುವ ದುರುದ್ದೇಶದಿಂದ ಕೆಲವು ಕಿಡಿಗೇಡಿಗಳು ಈ ಹಾಗೂ ಎಡಪಂಥಿಗಳು ಸುಳ್ಳು ಅಪಪ್ರಚಾರವನ್ನು.